ಪ್ರೀತಿಯ ಶಿಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ತಾವುಗಳೆಲ್ಲರೂ ಕೂಡ ಶಿಕ್ಷಕರ ಅನೇಕ ಸಮಸ್ಯೆಗಳು ಇದ್ದಾಗ್ಯೂ ಕೂಡ, ಅಂಥ ಸಮಸ್ಯೆಗಳ ಎದುರಿನಲ್ಲಿಯೂ ಕೂಡ ನಮ್ಮೆಲ್ಲ ಶಿಕ್ಷಕರು, ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಿಕ್ಷಕರಿಗೂ ಕೂಡ ತಮ್ಮ ಸಮಸ್ಯೆಯನ್ನು ಬದಿಗಿಟ್ಟು ನಾಡಿನ ನಮ್ಮ ಮಕ್ಕಳ ಭವಿಷ್ಯತ್ತಿನ ದೃಷ್ಟಿಯಿಂದ ತಾವು ಮಾಡಿರ್ತಕ್ಕಂಥ ಅಗಾಧವಾದ ಸೇವೆಯನ್ನು ತುಂಬು ಹೃದಯದಿಂದ ಪ್ರಶಂಸಿಸೋದಕ್ಕೆ ನನಗೆ ಹರ್ಷಿತನಾಗಿದ್ದೇನೆ. ಕಾರಣ ಇಷ್ಟೇ, ಮೊನ್ನೆ ನಡೆದಂಥ ಫಲಿತಾಂಶದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದನೇ ಸ್ಥಾನಗಳನ್ನು ಗಳಿಸುವಲ್ಲಿ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಜಿಲ್ಲೆಗಳಾಗಿರ್ತಕ್ಕಂಥ ಉಡುಪಿ, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ನಮ್ಮ ಕೂರ್ಗು ಮತ್ತು ದಾವಣಗೆರೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಹಾಗಾಗಿ ಈ ಜಿಲ್ಲೆಗಳಲ್ಲಿ ಉತ್ತಮವಾದ ಫಲಿತಾಂಶವನ್ನು ನಾಡಿನ ನಮ್ಮ ಮಕ್ಕಳಿಗೆ ನೀಡಿದ್ದು ಮತ್ತು ಕೀರ್ತಿಗೆ ಭಾಜನರಾಗಿರ್ತೀರಿ. ಇದೇ ರೀತಿ ಫಲಿತಾಂಶ ಮುಂದೆಯೂ ಕೂಡ ನಮ್ಮ ನೈಋತ್ಯ ಶಿಕ್ಷಕ ಕ್ಷೇತ್ರದಲ್ಲಿ ಬರುವಲ್ಲಿ ತಾವು ಯಶಸ್ವಿ ದಾಪುಗಾಲನ್ನು ಇಡಬೇಕಾಗಿ ಮತ್ತು ಅದಕ್ಕೆ ಭಗವಂತ ಎಲ್ಲ ರೀತಿಯ ಶಕ್ತಿಯನ್ನು ತಮಗೆ ನೀಡಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ತಮಗೆ ಶುಭ ಕೋರ್ತಾ ಇದ್ದೇನೆ. ನಾನು ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ನನಗೆ ಶಿಕ್ಷಕರ ದಿನಾಚರಣೆಗೆ ತಾವು ಆರ್ಥಿಕವಾಗಿ ನನ್ನನ್ನು ಆಮಂತ್ರಿಸಿದ್ದೀರಿ. ಆದರೆ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ನಡೆಯೋದರಿಂದ ನಾನು ತಮ್ಮೊಡನೆ ಇರಲು ಬಯಸಿದ್ದೇನೆ. ಆದರೆ ಆಗದೇ ಇರೋದಕ್ಕೆ ಕ್ಷಮೆ ಇರಲಿ. ನಾನು ಪ್ರತಿ ವರ್ಷದಂತೆ ಪ್ರತಿ ಈ ಹಿಂದಿನ ಬಾರಿಯೂ ಕೂಡ ಆರು ವರ್ಷ ಆರು ಜಿಲ್ಲೆಗಳಿಗೆ ಹೋಗಿ ಶಿಕ್ಷಕರ ದಿನಾಚರಣೆ ಆಚರಿಸಿರ್ತೇನೆ. ಅದೇ ರೀತಿ ಈ ಬಾರಿಯೂ ಕೂಡ ಆರು ಜಿಲ್ಲೆಗಳಿಗೆ ಪ್ರತಿ ವರ್ಷ ಒಂದೊಂದರಂತೆ ಶಿಕ್ಷಕರ ದಿನಾಚರಣೆಯ ಸಮಯದಲ್ಲಿ ತಮ್ಮನ್ನು ಖುದ್ದು ಭೇಟಿ ಮಾಡಿ ಸಮಸ್ಯೆಗಳ ಬಗ್ಗೆ ಮತ್ತು ಬೇರೆ ದಿನಗಳಲ್ಲೂ ಕೂಡ ಭೇಟಿ ಮಾಡಿ ಸಮಸ್ಯೆಗಳ ಬಗ್ಗೆ ನಾವೆಲ್ಲ ಚರ್ಚಿಸೋಣ ಮತ್ತು ಇದೇ ಸಂಬಂಧವನ್ನು, ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಹೋಗೋಣ. ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. Thank you.